ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ಅಂದರೆ U P S C K S K S K ಎಸ್ಗೆ ಫ್ರೀ ಕೋಚಿಂಗು ಗೌರ್ಮೆಂಟ್ ಎಕ್ಸಾಮ್ ನಡೆಸಿರ್ತಾರೆ, ಆಯಿತಾ? ನಡೆಸಿರುವಾಗ ಒನ್ ಇಷ್ಟು ತ್ರೀ ಅಂತ ಫಸ್ಟ್ ಲೀಸ್ಟ್ ಬಿಟ್ಟಿದ್ದರು. ಇವಾಗ ಏನಪ್ಪ ಅಂದರೆ ಒನ್ ಇಷ್ಟು ಒನ್ನಿಗ ಒನ್ ಲೀಸ್ಟಲ್ಲಿ ಬಿಟ್ಟಿದ್ದಾರೆ, ಓಕೆನಾ? ಇಲ್ಲಿ ಡೈರೆಕ್ಟರ್ ಆಫ್ ಮೈನಾರಿಟೀಸ್ ಎಂಬ ಅವ್ರ ಕಡೆಯಿಂದ ಬಿಟ್ಟಿದ್ದಾರೆ, ಆಯಿತಾ? ಒನ್ ಇಷ್ಟು ಟು ಇಂಟರ್ವ್ಯೂಗೆ select U P S C ಮತ್ತು K S C free examination residential free coaching ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ. ಡೇಟ್ ಬಂದುಬಿಟ್ಟು ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಇದೇ ನಾವು ಡಿಸೆಂಬರಲ್ಲಿ ಇದನ್ನ ಸೆಲೆಕ್ಷನ್ ಲಿಸ್ಟ್ ಬಿಟ್ಟಿದ್ದಾರೆ, ಓಕೆನಾ? ಬಂದುಬಿಟ್ಟು ಏನಪ್ಪ ಅಂದರೆ ಬೆಂಗಳೂರಿಂದ ಬೆಂಗಳೂರಿಂದ ಇದರಿಂದ ಅಫಿಷಿಯಲ್ ಆಗಿ ನೋಟಿಫಿಕೇಶನ್ ಬಿಟ್ಟಿದ್ದಾರೆ, ಓಕೆನಾ? ಇದಕ್ಕೆ attend for interview with necessary ಆದ ಡಾಕ್ಯುಮೆಂಟ್, ಆಯಿತಾ? ಹೀಗೆ ಈ ಎಕ್ಸಾಮ್ ಇದು ಒನ್ ಇಷ್ಟು ಟು ಇಲ್ಲಿ ಲೀಸ್ಟ್ ಬಿಟ್ಟಿದ್ದಾರಲ್ವಾ, ಈ ಲೀಸ್ಟ್ ಬಿಟ್ಟಿರೋ ಕಾರಣ ನೀವೇನು ಮಾಡಬೇಕಪ್ಪ ಅಂದರೆ ಈಗ ಈ ಇಂಟರ್ವ್ಯೂ ಅಟೆಂಡ್ ಮಾಡಬೇಕು. ಇಂಟರ್ವ್ಯೂ ಅಟೆಂಡ್ ಮಾಡ್ಬೇಕು ಏನಪ್ಪ ಅಂದರೆ ನಿಮಗೆ ಅಪ್ಲಿಕೇಶನ್ ಹಾಕುವಾಗ ಯಾವ ಅಪ್ಲಿಕೇಶನ್ ಹಾಕುವಾಗ ಯಾವ ರಿಕ್ವೈರ್ಮೆಂಟ್ ಡಾಕ್ಯುಮೆಂಟ್ ಕೇಳಿದರು ಆ ಡಾಕ್ಯುಮೆಂಟ್ ಎಲ್ಲ ನೀವು ತಗೊಂಡು ಹೋಗ್ಬೇಕು, ಓಕೆನಾ? ಈಗ ನೀವು ಅಪ್ಲಿಕೇಶನ್ ಫಾರ್ಮ್ ಹಾಕಿ ಹಾಕಿರ್ಬೋದು, ಮತ್ತು ಕ್ಯಾಸ್ಟ್ ಇನ್ಕಮ್ ಹಾಕಿರ್ಬೋದು, ಎಚ್ ಕೆ ಹಾಕಿರ್ಬೋದು, ಮತ್ತು ನಿಮ್ಮದು ನಿಮ್ಮಪ್ಪ ಏನು ಗೌರ್ಮೆಂಟ್ ಜಾಬ್ ಮಾಡ್ತೀವಿ ಸ್ಯಾಲರಿ ರಿಸಿಪ್ಟ್ ಹಾಕಿರ್ಬೋದು, ಆಮೇಲೆ ನಿಮ್ಮದು ಏನಾದರೂ ನಾಮಿನಲ್ ಸರ್ಟಿಫಿಕೇಟ್ ಆದರೂ ನೀವೆಲ್ಲ ಏನೇನು ಡಾಕ್ಯುಮೆಂಟ್ ರಿಕ್ವೈರ್ಮೆಂಟ್ ಕೇಳಿ ನೀವು ಅಪ್ಲಿಕೇಶನ್ ಹಾಕುವಾಗ ಎಲ್ಲ ಡಾಕ್ಯುಮೆಂಟ್ ತಗೊಂಡು ನೀವು ಇಂಟರ್ವ್ಯೂಗೆ ಹೋಗ್ಬೇಕು, ಓಕೆನಾ? ನಿಮಗೆ ಏನಾದರೂ ಒಂದು ಇಂಟರ್ವ್ಯೂ ಏನಾದರೂ ನೀವು ಏನಾದರೂ ಇಂಟರ್ವ್ಯೂ ಹೋದಾಗ ಒಂದು ಡಾಕ್ಯುಮೆಂಟ್ ಇಲ್ಲಪ್ಪ ಅಂದರೆ ನಿಮಗೆ ರಿಜೆಕ್ಟ್ ಮಾಡೋ ಅವಕಾಶ ಜಾಸ್ತಿ ಇರುತ್ತೆ. ಹಾಗಾಗಿ ನಿಮ್ಗೆ ಏನೇನು ಡಾಕ್ಯುಮೆಂಟ್ ಇದೆ ಎಲ್ಲ ಡಾಕ್ಯುಮೆಂಟ್ ತೊಗೊಂಡೋಗಿ, ಓಕೆನಾ? ನಿಮ್ಗೆ ಏನಾರ ತೊಗೊಂಡೋಗ್ಬೇಕೇನೋ ವಜ್ಜೆ ಅನ್ಕೋಬೇಡಿ, ಎಲ್ಲ ತೊಗೊಂಡೋಗ್ಬೇಕು. ಒಂದೊಂದು ಜಸ್ಟ್ ಒಂದು ಪೇಪರ್ ತಾನೇ, ಅದು ತೊಗೊಂಡೋಗಿ ಎಲ್ಲ ತೊಗೊಂಡು ನಿಮ್ಗೆ ಇಷ್ಟ ನಿಮಗೆ ಅಲ್ಲಿ ಯಾವ್ಯಾವ ಡಾಕ್ಯುಮೆಂಟ್ ಕೇಳಿದ್ರೆ ಅದನ್ನೆಲ್ಲ ನೀವು ಅಲ್ಲಿ ಅಪ್ಲೋಡ್ ಮಾಡಿ, ಓಕೆನಾ? ಅವರಲ್ಲಿ ಸಜೆಷನ್ ಮಾಡಿ. ಇಲ್ಲ ಯಾವ ಡಾಕ್ಯುಮೆಂಟ್ ಅವ್ರಿಗೆ ಬೇಡ ಅಂತ ನೀವು ವಾಪಸ್ ನಿಮ್ಮ ಮನೆಗೆ ತೊಗೊಂಬರ್ರಿ, ಓಕೆನಾ? ನಿಮ್ಗೆ ಯಾವ ಡಾಕ್ಯುಮೆಂಟ್ ಇದೆ ಎಲ್ಲ ಡಾಕ್ಯುಮೆಂಟ್ ತೊಗೊಂಡು ಹೋಗ್ಬೇಕು, ಓಕೆನಾ? ನೀವು ನೀವು ಹಾಲ್ ಟಿಕೆಟ್ ಕೂಡ ನೀವು ತೊಗೊಂಡು ಹೋಗ್ಬೇಕು, ಅಪ್ಲಿಕೇಶನ್ ಫಾರಮ್ ಪಕ್ಕ ನೀವು ತೊಗೊಂಡು ಹೋಗ್ಬೇಕು, ಓಕೆನಾ? ಏನಪ್ಪ ಅಂದರೆ ಟೋಟಲ್ಲು ಈ ಅಪ್ಲಿಕೇಶನ್ ಫಾರ್ಮ್ ಇಲ್ಲಿದ್ದು ಯಾರಪ್ಪ ಇಲ್ಲಿಂದ ಅಪ್ಲಿಕೇಶನ್ ಒಂದು ಎಷ್ಟು ಬಿಟ್ಟಾರಪ್ಪ ಅಂದರೆ ಟೋಟಲ್ ಒಂದಿಂದ ಎಣ್ಸ್ಕೊಂತ ಹೋದರೆ ಟೋಟಲಾಗಿ ಯಾವಷ್ಟು ಟೋಟಲ್ ಎಷ್ಟು ಎಷ್ಟು ಒಂದಿಷ್ಟು ಕರೆದಿದ್ದಾರೆ, ಒಂದಿಷ್ಟು ಟು ಅಂತ ಕರೆದಿದ್ದಾರೆ ಅಂದರೆ ಟೋಟಲಾಗಿ ಆರುನೂರು ಜನ ಕರೆದಿದ್ದಾರೆ, ಆಯಿತಾ? ಒಂದಿಷ್ಟು ಟು ಒಳಗೆ ಆರುನೂರು ಜನ ಕರೆದಿದ್ದಾರೆ. ಒನ್ ಇಷ್ಟು ಟು ಇವಾಗ ಹೇಳ್ತಿದ್ದೀನಿ, ಒನ್ ಇಷ್ಟು ಟು ಆಯಿತಾ? ಟು ಇಷ್ಟು ಟು ಅಲ್ಲ, ಒನ್ ಇಷ್ಟು ಟು ಆಗಿ ಆರುನೂರು ಜನ ಕಂಡಿರ್ತಾರೆ, ಆಯಿತಾ? ಈ ಆರುನೂರು ಜನ ಟೋಟಲಾಗಿ ನಿಮಗೆ ಮುನ್ನೂರು ಜನನ ಸೆಲೆಕ್ಟ್ ಮಾಡ್ತಾರೆ, ಓಕೆನಾ? ಮುನ್ನೂರು ಜನ ಸೆಲೆಕ್ಟ್ ಮಾಡ್ತಾರೆ. ಹಾಗಾಗಿ ನಿಮಗೆ ಡಾಕ್ಯುಮೆಂಟ್ ಏನಿದೆ ಎಲ್ಲ ಡಾಕ್ಯುಮೆಂಟು ತಗೊಂಡು ಹೋಗ್ಬೇಕು, ಓಕೆನಾ? ಯಾವುದೇ ಡಾಕ್ಯುಮೆಂಟ್ ನೀವು ಮಿಸ್ ಮಾಡಬೇಡಿ, ಓಕೆನಾ? ಇದನ್ನು ಇನ್ನು ಯಾರು ನಿಮ್ಮ ಫ್ರೆಂಡ್ಸ್ ಯಾರು ಕೆ ಎಸ್ ಯು ಪಿ ಎಸ್ಗೆ ಏನಾದ್ರು ಎಕ್ಸಾಮ್ ಬರೆದಿದ್ರೆ ಅವರಿಗೆ ಇದನ್ನ ಇದನ್ನ ಏನಪ್ಪ ಅಂದರೆ ಈ ವಿಡಿಯೋನ ಸಜೆಸ್ಟ್ ಮಾಡಿ, ಓಕೆನಾ? ಅವ್ರಿಗೆ ಹೇಳಿ ಗೊತ್ತಾಗಿಲ್ಲ ಅಂದರೆ ನೀವು ಕೂಡ ಹೇಳಿ, ಆಯಿತಾ? ಹಿಂಗೆ ಒಂದಿಷ್ಟು ಲಿಸ್ಟ್ ಬಿಟ್ಟಿದ್ದಾರೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಬೇಕು ಅಂತ ಹೇಳಿ ಅವ್ರು ಕೂಡ ಹೆಲ್ಪ್ ಆಗಲಿ, ಓಕೆನಾ? ಓಕೆನಾ? ನನ್ನ ಚಾನಲ್ ನೋಡೋದಕ್ಕೆ ಧನ್ಯವಾದಗಳು. ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you, thank you so much.